ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಪ್ಲೈನ್ ಬ್ಲೌಸ್ದು ಬ್ಯಾಕ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ಮಾಡೋದು, ಫ್ರಂಟ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ಮಾಡೋದು, ಕ್ರಾಸ್ ಬೆಲ್ಟ್ ಪಕ್ಕ ಮಾಡೋದು, ಹಾಗೆ ಸ್ಲೀವ್ಸ್ ಪಕ್ಕ ಮಾಡೋದು ಯಾವ ರೀತಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿ, ಸ್ಲೀವ್ ಅಟ್ಯಾಚ್ ಮಾಡಿ, ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಪ್ಲೈನ್ ಬ್ಲೌಸ್ಗೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ನಾವು ಒಂದು ಮೆಥಡ್ನ ಯೂಸ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಆ ಮೆಥಡಿಂದ ನಮಗೆ ಸ್ಲೀವ್ಸ್ ಪರ್ಫೆಕ್ಟಾಗಿ ನಾಚ್ ಟು ನಾಚ್ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇಲ್ಲ ಅಂದರೆ ನಮಗದು ರಿಂಕಲ್ಸ್ ಬರುತ್ತೆ ಹಾರ್ಮೋಲ್ಸ್ನಲ್ಲಿ. ಅದು ಏನು ಮೆಥಡ್ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಬ್ಯಾಕ್ ಸೈಡ್ ಪಾರ್ಟು, ಸ್ಲೀವ್ಸು ಎಲ್ಲ ಪಕ್ಕ ಮಾಡಿರೋದು. ಇದು back side part, front side part, sleeves, cross belt. ಇದು ನಿಮಗೆ ಈಗ ಸೈಡ್ ಫಿಟ್ಟಿಂಗು ಮತ್ತು ಶೋಲ್ಡರ್ ಜಾಯಿಂಟ್ ಎರಡು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ಪ್ಲೈನ್ ಬ್ಲೌಸಲ್ಲಿ. ಶೋಲ್ಡ್ರಿಗೆ ನೋಡಿ, ಫಸ್ಟ್ ಬ್ಯಾಕ್ ಸೈಡ್ ಪಾರ್ಟ್ನ ಈ ರೀತಿ ಫಸ್ಟ್ ಹಾಕ್ಕೊಳ್ಬೇಕು. ಇದು ಸೀದಾ ಮೇಲ್ಗಡೆ ಇರಬೇಕು, ಕಾಣಿಸ್ತಾ ಇದೆಯಾ? ಉಲ್ಟಾ ಕೆಳಗಡೆ ಸೈಡ್ ಇರಬೇಕು. ಇದಕ್ಕೆ ಆಪೋಸಿಟ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಎರಡು ಪಾರ್ಟ್ಸ್ನ ನಾವು ಈ ರೀತಿ ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು. ಅಂದರೆ ಈಗ ಫ್ರಂಟ್ ಸೈಡ್ ಪಾರ್ಟ್ದು ಉಲ್ಟಾ ಮೇಲ್ಗಡೆ ಇರಬೇಕು. ಈ ಉಲ್ಟಾ ಸೀದಾ ಅಂತ ಏನು ಕರಿತೀವಿ, ಇದು ನಾವು ಬ್ಲೌಸಸ್ ಆಗಿರ್ಬೋದು ಮತ್ತು ಚೂಡಿದಾರ್ ಟಾಪ್ಸ್ ಆಗಿರ್ಬೋದು, ಎನಿ ಒನ್ ಯಾವುದೇ ಡ್ರೆಸ್ ಆಗಿರ್ಬೋದು, ಸ್ಟಿಚಿಂಗ್ ಮಾಡೋದಕ್ಕೆ ಉಲ್ಟಾ ಸೀದಾ ಎರಡು ತುಂಬ ಇಂಪಾರ್ಟೆಂಟ್. ಅಂದರೆ ಇದು ಈ ಉಲ್ಟಾ ಸೀದಾ ಅಂದರೆ ಮೇನ್ ಫ್ಯಾಬ್ರಿಕ್ಕು ಒರಿಜಿನಲ್ಲು ಮೇಲ್ಗಡೆ ಸೈಡ್ ಕಾಣಿಸುವಂಥದ್ದು ಒರಿಜಿನಲ್ಲು, ಒಳಗಡೆ ಸೈಡ್ ಇರುವಂಥದ್ದು ಉಲ್ಟಾ. ನಾವು ಆಡೋ ಭಾಷೆಯಲ್ಲಿ ಉಲ್ಟಾ ಸೀದಾ ಅಂತ ಕರಿತೀವಿ. ಶೋಲ್ಡರ್ಗೆ ಈ ರೀತಿ ಕರೆಕ್ಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸ್ಟಿಚ್ನ ಮಾಡ್ಕೊಳ್ಳಿ, ಡಬಲ್ ಸ್ಟಿಚ್. ಇದಕ್ಕೆ ಪೈಪಿಂಗ್ ಇದೆ, ಪೈಪಿಂಗು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಕಷ್ಟು ಬಾರಿ ಪೈಪಿಂಗ್ ಬಗ್ಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಹೊಸದಾಗಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇದ್ದಾರೆ. ಕೆಲವ್ರಿಗೆ ಆ ವೀಡಿಯೋಸ್ ಸಿಗದೇ ಇರ್ಬೋದು. ಅಂಥವ್ರಿಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಈ ಪ್ಲೈನ್ ಬ್ಲೌಸ್ದು ಪೈಪಿಂಗ್ ಮಾಡೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಓಕೆನಾ? ಇಷ್ಟ ಆಯ್ತಲ್ವ? ಶೋಲ್ಡ್ರ್ ಜಾಯಿಂಟ್ ಮಾಡ್ಕೊಂಡ ನಂತರ ಸ್ಲೀವ್ಸ್ ತೊಗೊಳ್ಳಿ. ಈ ಸ್ಲೀವ್ಸ್ನ ಒಂದು ಸಾರಿ ಪಕ್ಕ ಮಾಡ್ಕೊಂಡಾಗ ಚೆಕ್ ಮಾಡಬೇಕು, ಈ ರೀತಿ ಫೋಲ್ಡ್ ಮಾಡಿ. ಇದು ಕಂಪಲ್ಸರಿ, ನೀವು ಯಾವುದೇ ಬ್ಲೌಸ್ನ ಸ್ಟಿಚ್ ಮಾಡಿ ಈ ಕೆಲಸ ನೀವು ಫಸ್ಟ್ ಮಾಡಬೇಕು. ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು. ಇಲ್ಲಿ ಈ ವಿಡ್ತಿದೆಯಲ್ವ, ಈ ವಿಡ್ತು ಇದು ಸ್ವಲ್ಪನೂ ಹೆಚ್ಚು ಕಡಿಮೆ ಇರಬಾರ್ದು, ಒಂದು ಪಾಯಿಂಟ್ ಅಷ್ಟು ಹೆಚ್ಚು ಕಡಿಮೆ ಇರಬಾರ್ದು, ಅಷ್ಟು ಕರೆಕ್ಟಾಗಿರಬೇಕು.
ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನೋಡಿ ಈ ರೀತಿ ನಾವು ಅದನ್ನು ಕರೆಕ್ಷನ್ ಮಾಡ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟು. ನಾವು ಇದನ್ನು ಪಕ್ಕ ಮಾಡಬೇಕಾದ್ರೆ, ಫೋಲ್ಡ್ ಮಾಡಿ ಪಕ್ಕ ಮಾಡಬೇಕಾದ್ರೆ ಒಂದು ಸೈಡ್ ಒಂದು ಸ್ವಲ್ಪ ಜಾಸ್ತಿ ಫೋಲ್ಡ್ ಮಾಡಿರ್ತೀವಿ, ಒಂದು ಸೈಡ್ ಒಂದು ಸ್ವಲ್ಪ ಕಡಿಮೆ ಫೋಲ್ಡ್ ಮಾಡಿರ್ತೀವಿ, ಅದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಲಾಸ್ಟ್ ಸೈಡಾಗಿ ಫಿನಿಶಿಂಗ್ ಮಾಡಬೇಕಾದ್ರೆ ಈ ಸ್ಲೀವ್ಸ್ನ ಒಂದು ಸಾರಿ ಚೆಕ್ ಮಾಡಿಕೊಂಡ್ರೆ ನಮಗೊಂದು ಕ್ಲಾರಿಟಿ ಬರುತ್ತೆ. ಕಂಕುಳಲ್ಲಿ ಒಂದು ಸ್ಲೀವ್ ಕಡಿಮೆ, ಒಂದು ಸ್ಲೀವ್ ಜಾಸ್ತಿ ಇರುತ್ತೆ, ನೀವು ಗಮನ ಇಟ್ಟು ನೋಡಿರ್ತೀರ. ಅದು ಯಾಕೆ ಬರುತ್ತೆ ಅಂದರೆ ಈ ರೀತಿ ನಾವು ಸ್ಲೀವ್ಸ್ನ ಪಕ್ಕ ಮಾಡ್ಕೊಳ್ಳದೆ ಇದ್ದರೆ ಬರುತ್ತೆ. ಈ ವಿಡ್ತ್ ಅನ್ನೋದು ಎರಡು ಸಮಾನವಾಗಿರಬೇಕು. ಈಗ ನೋಡಿ, ಬ್ಯಾಕ್ ಸೈಡ್ ಪಾರ್ಟಿಂದ ಸ್ಲೀವ್ಸ್ನ ನಾನು ಅಟ್ಯಾಚ್ ಮಾಡ್ತೀನಿ. ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಎರಡು ಮೆಥಡ್ ಇದೆ. ಅದರಲ್ಲಿ ಒಂದು ಮೆಥಡು ಜನರಲ್ಲಾಗಿ ನಾನು ಫಾಲೋ ಮಾಡೋ ಮೆಥಡ್ನೇ ನಿಮಗೆ ತಿಳಿಸ್ಕೊಡ್ತೀನಿ. ಬ್ಯಾಕ್ ಸೈಡ್ ಪಾರ್ಟ್ ಶೇಪು ನೋಡ್ಕೊಳ್ಬೇಕು. ನೋಡಿಕೊಂಡು ನಾಚ್ ಟು ನಾಚ್ ಫಸ್ಟು ಈ ರೀತಿ ಇಟ್ಕೊಂಡು ಇದನ್ನು ನಾವು ಚೆಕ್ ಮಾಡ್ಕೊಳ್ಬೇಕು, ಈ ರೀತಿ ಕರೆಕ್ಟಾಗಿ ಬರುತ್ತೆ ಇಲ್ವೋ ಅಂತ. ಓಕೆನಾ? ನಾಚ್ ಟು ನಾಚು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಬಂತು ಅಂದ್ಕೊಳ್ಳಿ. ಬಾಡಿ ಪೀಸು ಕಡಿಮೆ ಬಂತು ಅಂದರೆ ಬಾಡಿ ಪೀಸ್ನ ಬೇಕಾದರೆ ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಬೋದು, ಈ ರೀತಿ ಎಕ್ಸ್ಪೆಂಡ್ ಮಾಡಿ ಸ್ಟಿಚ್ ಮಾಡ್ಬೋದು. ಸ್ಲೀವ್ಸ್ ಏನಾದರೂ ಕಡಿಮೆ ಬಂತು ಅಂದರೆ ಸ್ಲೀವ್ಸ್ನ ಎಳಿಬಾರ್ದು. ಓಕೆನಾ? ಈ ಹಾರ್ಮೋಲ್ ನಾಚ್ ಏನಿದೆಯೋ ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು. ಈಗ ಇದು ಕಡಿಮೆ ಇಲ್ಲಿಗಿದೆ ಅಲ್ವಾ, ಇದನ್ನು ಇನ್ನೊಂದು ಕಾಲು ಇಂಚು ಇಲ್ಲ ಅರ್ಧ ಇಂಚು ಎಷ್ಟು ಕಡಿಮೆ ಬರುತ್ತೋ ಅದನ್ನು ಸ್ಲೀವ್ಸ್ನಲ್ಲಿ ಜಾಸ್ತಿ ಮಾಡ್ಕೊಳ್ಬೇಕು ವಿನಃ ಸ್ಲೀವ್ಸ್ನ ಎಳಿಬಾರ್ದು. ಬಾಡಿ ಪೀಸ್ ಕಡಿಮೆ ಬಂದರೆ ಬಾಡಿ ಪೀಸ್ನ ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಬೋದು, ಸ್ಲೀವ್ಸ್ನ ಎಕ್ಸ್ಪೆಂಡ್ ಮಾಡಬಾರ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದು ನಿಮಗೆ ಇಂಪಾರ್ಟೆಂಟ್ ಮೆಥಡ್ ಸ್ಲೀವ್ ಅಟ್ಯಾಚ್ನಲ್ಲಿ. ಚೆಕ್ ಮಾಡಿಕೊಂಡ ನಂತರ ನಾಚು ಟು ನಾಚು ನೀವು ಪರ್ಫೆಕ್ಟಾಗಿ ಕಟ್ ಮಾಡಿದ್ರೂ ನೀವು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀವು ಸ್ಟಿಚ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿ ಚೆಕ್ ಮಾಡ್ಕೊಳ್ಬೇಕು. ಶೋಲ್ಡ್ರ್ ನಾಚೋವರೆಗೂ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಳ್ತಾ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅದು. ಇದೇನೆಂದರೆ ಥಿಕ್ನೆಸ್ ಕಡಿಮೆ ಇರುತ್ತಲ್ವ, ತುಂಬ ಸೂಕ್ಷ್ಮವಾಗಿ ನಾವು ಸ್ಟಿಚ್ ಮಾಡಬೇಕು. ಸ್ವಲ್ಪ ಜಾಸ್ತಿ ಎಳೆದ್ರೂ ಕಷ್ಟ ಆಗಿಬಿಡುತ್ತೆ. ಫ್ರಂಟ್ ಸೈಡ್ ಪಾರ್ಟು ಅಷ್ಟೇ, ಸ್ವಲ್ಪ ಚೆಕ್ ಮಾಡಿಕೊಂಡ ನಂತರ ನಾವು ಸ್ವಲ್ಪ ಸ್ವಲ್ಪನೇ ಇದರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಸ್ವಲ್ಪ ಈ ರೀತಿ ಎಕ್ಸ್ಪೆಂಡ್ ಮಾಡಿಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೋಡಿ, ನಾಚು ಟು ನಾಚು ಎರಡೂ ಸೈಡು ಕರೆಕ್ಟಾಗಿ ಬಂದಿದೆ. ಇದಕ್ಕೆ ಮತ್ತೊಂದು ಸ್ಟಿಚ್ಚನ್ನ ಹಾಕ್ಕೊಳ್ಬೇಕು.
ಸ್ವಲ್ಪ ನಿಧಾನವಾಗಿ ಸ್ಟಿಚ್ಚನ್ನ ಹಾಕ್ಕೊಳ್ಬೇಕು. ಕೆಳಗಡೆ ಸೈಡ್ ಪೀಸು ಅಡ್ಡ ಬರುತ್ತೆ, ಅದನ್ನು ನೋಡಿಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಯಾವುದ್ರ ಮೇಲೆ ಈ ಹೊಲಿಗೆ ಬಿದ್ದಿರುತ್ತೋ ಗೊತ್ತಿರೋದಿಲ್ಲ. ಹಾಗೆ ನೆಕ್ಸ್ಟು ಫ್ರಂಟ್ ಸೈಡು. ಈಗ ಆರ್ಮೋಲ್ ಶೇಪು ಫ್ರಂಟ್ ಸೈಡ್ ಇರೋದು ತಗೊಳ್ಬೇಕು. ಹಾಗೆ ನೋಡಿ, ಇದು ಪಕ್ಕ ಮಾಡಿರೋದು ಕೆಳಗಡೆ ಸೈಡ್ ಇರಬೇಕು. ಇದು ಅಷ್ಟೇ ನೋಡಿ, ಇದು ಉಲ್ಟಾ ಅಂದರೆ ಇದು ಸೀದಾ ಒರಿಜಿನಲ್ಲು, ಇದು ಒರಿಜಿನಲ್ಲು, ಇದಕ್ಕೆ ಇದು ಆಪೋಸಿಟ್, ಇದು ಮೇಲೆ ಇರುತ್ತೆ. ಇದನ್ನು ನೀವು ನೋಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಬೇಕು. ಏನಾದರೂ ಉಲ್ಟಾ ಅಟ್ಯಾಚ್ ಮಾಡಿದರೆ ಅಂದರೆ ಮತ್ತೆ ಬಿಚ್ಚಬೇಕಾಗುತ್ತೆ, ಬಿಚ್ಚೆ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡ್ಕೊಳ್ಬೇಕು, ಉಲ್ಟಾ ಸೀದಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವೆಷ್ಟೇ ಪರ್ಫೆಕ್ಟಾಗಿ ಸ್ಲೀವ್ಸ್ನ ಕಟ್ ಮಾಡಿದರು, ಆರ್ಮೋಲ್ ಶೇಪ್ ಕಟ್ ಮಾಡಿದರು, ಓಕೆನಾ, ನಾವು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಲೇಬೇಕಾಗುತ್ತೆ. ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿ ನೋಡಿಕೊಂಡು ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ನೀವು ಜಸ್ಟ್ ಸುಮ್ಮನೆ ಈ ರೀತಿ ಹೊಲಿಗೆ ಹಾಕಿದರೆ ಯಾವುದೋ ಒಂದು ನೀವು ಕೈಯಲ್ಲಿ ಈ ರೀತಿ ಇಟ್ಕೊಂಡಾಗಲೇ ಎಕ್ಸ್ಪ್ಯಾಂಡ್ ಆಗಿರ್ಬೋದು, ಓಕೆನಾ. ಹಾಗಾಗಿ ಪ್ರತಿ ಸಾರಿ ಚೆಕ್ ಮಾಡ್ಕೊಳ್ಬೇಕು. ಸ್ಲೀವ್ ಅಟ್ಯಾಚ್ ಮಾಡಿದ ನಂತರ ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾವು ಮೆಜರ್ಮೆಂಟ್ ಸೊಂಟದ ಅಳತೆ ಏನಿರುತ್ತೋ ಆ ಸೊಂಟದ ಅಳತೆಗೆ ಈ ಉಕ್ಸ್ ಪಟ್ಟಿ ಮನೆ ಪಟ್ಟಿ ಸೈಡ್ ಏನಂದರೆ ಈ ಮನೆ ಪಟ್ಟಿನ ಈ ರೀತಿ ಮೈನಸ್ ಮಾಡಬೇಕು, ಓಕೆನಾ. ಮೈನಸ್ ಮಾಡಿ ತೊಗೊಳ್ಬೇಕು. ಈಗ ಸೊಂಟದ ಅಳತೆ ಎಷ್ಟಿರುತ್ತೋ ಅದರಲ್ಲಿ 4ನೇ ಭಾಗಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಉಕ್ಸ್ ಪಟ್ಟಿ ಸೈಡ್ ಆದರೆ ಉಕ್ಸ್ ಪಟ್ಟಿನ ಸೇರಿ ಮಾರ್ಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ ಪಾರ್ಟ್ದು ಈ ರೀತಿ ಡಬಲ್ ಫೋಲ್ಡ್ನ ಮಾಡಿಕೊಂಡು ಡಬಲ್ ಫೋಲ್ಡ್ನ ಮಾಡಿಕೊಂಡು ಇದನ್ನೊಂದು ಸ್ವಲ್ಪ ಈ ರೀತಿ ಟೈಟಾಗಿ ಎಳೆದು, ಈ ರೈಟ್ ಹ್ಯಾಂಡ್ ಬೆರಳಿಂದ ಟೈಟಾಗಿ ಈ ರೀತಿ ಎಳೆದು ಮೆಜರ್ಮೆಂಟು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಎಕ್ಸ್ಪೆಂಡ್ ಆಗುತ್ತಲ್ವ, ಹಾಗಾಗಿ ಟೈಟಾಗಿ ಎಳೆದೇ ಮಾರ್ಕ್ ಮಾಡಿ. ಈ ರೀತಿ 4 ಸೈಡ್ ಮಾರ್ಕ್ ಮಾಡಿಕೊಂಡ ನಂತರ ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಇರಲಿ, ಸ್ಲೀವ್ಸು ಮತ್ತು ಸೈಡು ಜೋಡಿಸ್ಕೊಳ್ಬೇಕು ನೀಟಾಗಿ. ಸ್ಲೀವ್ ಲೂಸು ಟೇಪಿಂದ ಎಷ್ಟು ಇಂಚ್ ಇರುತ್ತೋ ನೋಡ್ಕೊಳ್ಳಿ, ಓಕೆನಾ. ಸ್ಲೀವ್ ಲೂಸ್ ಎಷ್ಟಿರುತ್ತೋ ನೋಡಿಕೊಂಡು ಈ ರೀತಿ ರಫ್ ಮಾಡಿಕೊಂಡು ಇಲ್ಲಿ ಫಸ್ಟು ಸ್ಟಾಪ್ ಮಾಡಬೇಕು. ಈ ಎರಡು ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು ಇಲ್ಲಿ ನಾಚು, ಓಕೆನಾ. ಜೋಡಿಸ್ಕೊಂಡ ನಂತರ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಇಲ್ಲಿ ಸ್ಟಾಪ್ ಮಾಡಿ. ಇಲ್ಲಿ ಸ್ಟಾಪ್ ಮಾಡಿದ ನಂತರ ಮತ್ತೆ ನೋಡಿ ಈ ಕೆಳಗಡೆ ಸೈಡಿಂದ ಎರಡು ಪೀಸ್ನ ಜೋಡಿಸ್ಕೊಂಡು ಸ್ಟಿಚ್ ಮಾಡಬೇಕು. ಎರಡು ಮಾರ್ಕಿಂಗ್ನ ಜೋಡಿಸ್ಕೊಂಡು ಸ್ಟಿಚ್ ಮಾಡಬೇಕು. ಆಗ ನಿಮಗೇನಾದರೂ ಫ್ರಂಟ್ ಸೈಡು ಬ್ಯಾಕ್ ಸೈಡು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ಅದು ಅಡ್ಜಸ್ಟ್ ಆಗುತ್ತೆ. ಸ್ಟ್ರೈಟಾಗೆ ಸ್ಟಿಚ್ಚು ಸ್ಟ್ರೈಟಾಗಿ ಬರುತ್ತೆ ನೋಡಿ ಈ ರೀತಿ. ನೋಡಿ ಈ ರೀತಿ ಇದು ಸೈಡ್ ಫಿಟ್ಟಿಂಗ್ ಮಾಡೋದು. ಇನ್ನು ಎಕ್ಸ್ಟ್ರಾ ನಾವು ಎರಡು ಹೊಲಿಗೆನ ಇನ್ನೂ ಎಕ್ಸ್ಟ್ರಾ ಹಾಕ್ಕೊಳ್ಬೇಕಾಗುತ್ತೆ. 3 ಹೊಲಿಗೆ ಆದರೂ ಮಿನಿಮಮ್ ಇರಲೇಬೇಕು ಬ್ಲೌಸಸ್ಗೆ. ಪ್ಲೈನ್ ಬ್ಲೌಸ್ಗೆ ಸೈಡು ಮತ್ತು ಸ್ಲೀವ್ಸು ಶೋಲ್ಡರು ಯಾವುದು ಓವರ್ಲಾಕ್ನ ಮಾಡಬಾರ್ದು, ಹಾಗೆ ಕಾಣಿಸುತ್ತೆ. ಈ ರೀತಿ ಸೈಡ್ ಕಟ್ ಮಾಡಿ ಸೈಡ್ಗೆ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಸೈಡ್ಗೆ ಒಂದು ಹೊಲಿಗೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಸೈಡ್ ಫಿಟ್ಟಿಂಗ್ ಮಾಡೋದು. ಈ ಕಡೆ ಸೈಡ್ ಯಾವ ರೀತಿ ಆದರೂ ತೋರಿಸ್ಕೊಟ್ನೋ ಇನ್ನೊಂದು ಸೈಡು ಅದೇ ರೀತಿಯೇ ನೀವು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಇಷ್ಟು ಈ ವಿಡಿಯೋದಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿ ಸ್ಲೀವ್ಸ್ನ ನಾವು ಅಡ್ಜಸ್ಟ್ ಮಾಡೋದು, ಅಡ್ಜಸ್ಟ್ಮೆಂಟಿಂಗ್ ಮಾಡಿ ಅಟ್ಯಾಚ್ ಮಾಡೋದು ಕಲ್ತ್ಕೊಳ್ಬೇಕು. ನಾವು ಎಷ್ಟೇ ಪರ್ಫೆಕ್ಟಾಗಿ ಸ್ಲೀವ್ಸ್ನ ಕಟ್ ಮಾಡಿದರೂ ಸ್ಲೀವ್ ಅಟ್ಯಾಚ್ ಮಾಡೋದನ್ನು ನಮಗೆ ತುಂಬ ಇಂಪಾರ್ಟೆಂಟ್. ಕಟಿಂಗ್ ಮಾಡೋದು 50% ಆದರೆ ಸ್ಟಿಚಿಂಗ್ ಮಾಡೋ ಮೆಥಡ್ನಲ್ಲಿ 50% ಇರುತ್ತೆ. 100% ನೀವು ಸ್ಲೀವ್ಸ್ನ ಪರ್ಫೆಕ್ಟಾಗಿ ಕಟ್ ಮಾಡಿದರು ಸ್ಟಿಚಿಂಗ್ ಮಾಡುವಾಗ ನಾವು ಹೆಚ್ಚು ಕಡಿಮೆ ಈಸಿಯಾಗಿ ಮಾಡ್ಬೋದು. ಅದೇ ನೀವು ಪರ್ಫೆಕ್ಟಾಗಿ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಕಲ್ತ್ಕೊಂಡ್ರೆ ಆರ್ಮೋಲ್ ಶೇಪ್ ಏನು ಕಟ್ ಮಾಡಿರ್ತೀರೋ ಅದು ಬ್ಯಾಕ್ ಸೈಡ್ ಪಾರ್ಟ್ ಕರೆಕ್ಟಾಗಿರುತ್ತೆ, ಫ್ರಂಟ್ ಸೈಡ್ ಪಾರ್ಟ್ ಕರೆಕ್ಟಾಗಿರುತ್ತೆ, ಆರ್ಮೋಲ್ ರಿಂಕಲ್ಸ್ ಅನ್ನೋದು ಸಾಧ್ಯವಾದಷ್ಟು ಅವಾಯ್ಡ್ ಆಗುತ್ತೆ. ಆ ರೀತಿ ಈಗ ನಿಮಗೆ ಇದರಲ್ಲಿ ಯಾವ ರೀತಿ ಆದರೂ ತೋರಿಸ್ಕೊಟ್ನೋ ಆ ರೀತಿ ನೀವು ಫಾಲೋ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿ. ಅದರಲ್ಲೂ ಪ್ಲೈನ್ ಬ್ಲೌಸಲ್ಲಿ ಏನಾದರೂ ಸ್ವಲ್ಪ ಹೇಳಿದ್ರು ಎಕ್ಸ್ಪ್ಯಾಂಡ್ ಆಗುತ್ತೆ, ಹಾಗಾಗಿ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕು. ಇಷ್ಟೇ ವಿಡಿಯೋದಲ್ಲಿ ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಪೈಪಿಂಗ್ ಮಾಡೋದು ಫ್ರಂಟ್ ಮತ್ತು ಬ್ಯಾಕು ಒಟ್ಟಿಗೆ ಯಾವ ರೀತಿ ಪೈಪಿಂಗ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟು ವಿಡಿಯೋದಲ್ಲಿ ಕೊಟ್ಟಂಥ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.